ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ವಿಡಿಯೋಗಾಗಿ ನಿಮಗಾಗಿ ಸ್ಪೆಷಲ್ ಆಗಿ ಅನ್ಬೋದು. ಯಾಕಂದರೆ ಈ ಥರ ನಾವು ಚಟ್ನಿ ಮಾಡ್ಕೊಂಡು ಬಿಟ್ಟರೆ ಒಂದು ವಾರವರೆಗೂ ಕೂಡ ಕೆಡೋದಿಲ್ಲ ಸ್ನೇಹಿತರೆ. ಟೊಮೊಟೊ ಸೀಸನ್ ಬಂತು, ಟೊಮೊಟೊ ಸೀಸನಲ್ಲಿ ಚಟ್ನಿ ಮಾಡ್ಕೊಂಡು ಇಟ್ಕೋಬೋದು. ನಮಗೆ ಎಷ್ಟು ದಿನಗಳ ಕಾಲ ಕೂಡ ಈ ಚಟ್ನಿ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ 15 ದಿವಸದವರೆಗೂ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡ್ಬೋದು ಒಂದು ಸರ್ತಿ ನೀವು ಕೂಡ ಈ ರೀತಿ ಚಟ್ನಿ ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಸರ್ವ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗಾದರೆ ಮಾಡುವಂಥ ವಿಧಾನ ಕೂಡ ನೋಡೋಣ ಬನ್ನಿ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೆ, ಅದರಲ್ಲಿ ನಾನು ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ನೋಡಿ ಒಂದು ಹಿಡಿ ಮುಟ್ಟಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಮಕ್ಕಳು ಕರಿಬೇವು ಸೊಪ್ಪು ಹಾಕಿ ಏನಾದರೂ ಮಾಡಿಕೊಟ್ರೆ ತೆಗೆದಿಟ್ಟು ತಿಂತಾರೆ. ಅವರಿಗಾಗಿ ಈ ಥರ ಮಾಡಿಕೊಟ್ರೆ ತುಂಬಾ ಯೂಸ್ಫುಲ್ಲಾಗಿ ತಿಂತಾರೆ, ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಹಾಗೆ ನಮಗೂ ಕೂಡ ಕೂದಲು ಬೆಳವಣಿಗೆ ಜಾಸ್ತಿ ಆಗುತ್ತೆ ಈ ರೀತಿ ಕರಿಬೇವು ತಿನ್ನೋದ್ರಿಂದ. ಆಮೇಲೆ ನೋಡಿ ನಾನು ಅದಕ್ಕೆ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ಪ್ರಮಾಣದಲ್ಲಿ ಟೊಮೊಟೊ ಹಣ್ಣು ತೊಗೊಂಡಿರೋದು. ನೀವು ಕಡಿಮೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿ ಇಟ್ಕೋಬೋದು, ಜಾಸ್ತಿ ದಿನಗಳ ಕಾಲ ಇರುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಟೊಮೊಟೊ ಹಣ್ಣು ವಾಶ್ ಮಾಡಿಕೊಂಡು ಚೆನ್ನಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ನಾನು ಇವಾಗ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಒಂದು 4 ಬೆಳ್ಳುಳ್ಳಿ, ಮತ್ತು ನೋಡಿ ಅರಿಶಿಣದ ಪುಡಿ, ಕೆಂಪು ಖಾರದ ಪುಡಿ ಮತ್ತು ಉಪ್ಪು, ಇವೆಲ್ಲನೂ ಕೂಡ ಚೆನ್ನಾಗಿ ಬಾಯಿ ರುಚಿ ಬೇಕಾದಷ್ಟು ಹಾಕೋಬೇಕಾಗುತ್ತೆ. ಆಮೇಲೆ ಉಪ್ಪು ಮಾತ್ರ ಸ್ವಲ್ಪ 1 ಸ್ಪೂನ್ ಜಾಸ್ತಿನೇ ಇರಲಿ, ಉಪ್ಪು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೊಮೊಟೊ ಚಟ್ನಿ. ಈ ರೀತಿ ಎಲ್ಲನೂ ಕೂಡ ಹಾಕಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಕಿ ಬಿಡಬೇಕು, ಕಲಿಸ್ಬಾರ್ದು. ಯಾಕಂದರೆ ನಾವು ಕಲಸಿದ್ವಿ ಅಂದರೆ ಅದು ರುಚಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಒಂದು 5 ನಿಮಿಷ ಹಾಗೆ ಬಿಡ್ತೀನಿ. 5 ನಿಮಿಷದವರೆಗೂ ಕೂಡ ಚೆನ್ನಾಗಿ ಅದು ಏನಾಗುತ್ತೆ ಅಂದರೆ ಹವೆ ಒಳಗಡೆ ಚೆನ್ನಾಗಿ ಬೆಂದು ಬರ್ತಾ ಇರುತ್ತಲ್ವ, ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರನೇ ಮುಚ್ಚಳ ಮುಚ್ಚಿ ಇಡಬೇಕು. 1-2 ನಿಮಿಷ ಆದಮೇಲೆ ಮತ್ತೆ ಸ್ವಲ್ಪ ತೆರೆದು ನಾನು ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ ನೋಡಿ. ಅದು ಕೂಡ ಒಂದು ಹಿಡಿ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕು. ಹಾಕಿ ಮತ್ತೆ ಸ್ವಲ್ಪ ಮುಚ್ಚಳ ಮುಚ್ಚಿಡ್ತೀನಿ 1-2 ಸೆಕೆಂಡು. ಆಮೇಲೆ ತೆರೆದ್ರೆ ಈ ಥರ ಮೆತ್ತಗಾಗಿರುತ್ತೆ ಟೊಮೊಟೊ ಹಣ್ಣು. ಆಮೇಲೆ ನಾವು ಇವಾಗ ಮಿಕ್ಸ್ ಮಾಡ್ಬೋದು. ಈ ಥರ ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಟೊಮೊಟೊ ಹಣ್ಣು ಮಾತ್ರ ಹುಳಿಯಾಗಿರಬೇಕು ಸ್ನೇಹಿತರೆ. ನಿಮ್ಮ ಹತ್ರ ಟೊಮೊಟೊ ಹಣ್ಣು ಹುಳಿ ಇಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಸೇರಿಸ್ಕೋಬೋದು. ಇವಾಗ ಇದು ಟೊಮೊಟೊ ಹಣ್ಣು ತುಂಬಾ ಹುಳಿ ಆಗಿರುವಂಥದ್ದು, ಹಾಗಾಗಿ ನಾಟಿ ಟೊಮೊಟೊ ಹಣ್ಣು ಸ್ವಲ್ಪ ಜಾಸ್ತಿನೇ ಹುಳಿ ಇದೆ, ಅದಕ್ಕೋಸ್ಕರ. ಆಮೇಲೆ ಮತ್ತೆ ಮುಚ್ಚಳ ಇಟ್ಟು ಮುಚ್ಕೊಂಡು 1-2 ನಿಮಿಷ ಬಿಟ್ಟಿದ್ರೆ ಈ ಥರ ಚೆನ್ನಾಗಿ ಮೆತ್ತಗಾಗಿರುತ್ತೆ ಟೊಮೊಟೊ ಹಣ್ಣು. ಆಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈ ಟೊಮೊಟೊ ಹಣ್ಣಿಗೆ ಸ್ವಲ್ಪ ಕೂಡ ಚಟ್ನಿಗೆ ನೀರು ಹಾಕಬಾರ್ದು, ಹಾಗಾಗಿ ಇದೇ ಥರವಾಗಿ ನೀರು ಹಾಕ್ದೇ ಮಾಡ್ತೀವಲ್ಲ, ಅದಕ್ಕಾಗಿ ಒಂದು ವಾರದವರೆಗೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾನು ಇವಾಗ ಟೊಮೊಟೊ ಎಲ್ಲ ಚಟ್ನಿ ಮಾಡಿರ್ತೀನಲ್ಲ ಅದು ರುಬ್ಕೊಂಬರ್ಬೇಕಾಗತ್ತೆ. ಹೀಗೆ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡ್ವಿ ಅಂದರೆ ಇದು ಸ್ವಲ್ಪ ಮಕ್ಕಳಿಗೆ ತಿನ್ನೋರಿಗೆ ಈಸಿ ಆಗುತ್ತೆ ಅವ್ರಿಗೆ. ಯಾಕಂದರೆ ಈ ರೀತಿ ಇದ್ದರೆ ಎಲ್ಲನೂ ಕೂಡ ತೆಗೆದು ತೆಗೆದು ತಿಂತಾರೆ. ಹಾಗಾಗಿ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಬಿಸಿ ಬಿಸಿ ಚಪಾತಿ ಜೊತೆಗೂ ಕೂಡ ಕೊಡ್ಬೋದು, ಅನ್ನ ಜೊತೆಗೂ ಕೂಡ ಕೊಡ್ಬೋದು. ಇವಾಗ ಇದು ರುಬ್ಕೊಂಡು ಬರ್ತೀನಿ.
ನೋಡಿ, ಪೂರ್ತಿ ನುಣ್ಣಗೆ ರುಬ್ಕೊಂಡು ಬಂದೆ ನಾನಿವಾಗ. ಮತ್ತೆ ನಾನು ಸ್ಟೋವ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕಡಲೆಬೇಳೆ ಮತ್ತು ಕರಿಬೇವು ಇವೆಲ್ಲ ಕೂಡ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಒಗ್ಗರಣೆ ಕೊಡ್ತಾ ಇರುವಾಗ ಸ್ವಲ್ಪ ವಿಡಿಯೋ ಸ್ಕಿಪ್ ಆಯಿತು ಸ್ನೇಹಿತರೆ. ಎಲ್ಲನೂ ಕೂಡ ಒಗ್ಗರಣೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಆಮೇಲೆ ಈ ರೀತಿ ಚಟ್ನಿ, ರುಬ್ಬಿರೋಂಥ ಚಟ್ನಿ ಹಾಕಿ ಸ್ವಲ್ಪ ಈ ರೀತಿ ಸ್ಟೋವ್ ಮೇಲೆ ನೋಡಿ ಈ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿರೋ ಸ್ನೇಹಿತರೆ. ಒಗ್ಗರಣೆಗೆ ನೋಡಿ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿ ನಾನು ಈ ರೀತಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂದರೆ ಈ ಥರ ಚಟ್ನಿ ರೆಡಿ ಆಗುತ್ತೆ ನೋಡಿ. ಹಾಗಿದ್ರೆ ಖಂಡಿತವಾಗಿ ವಿಡಿಯೋ ಟ್ರೈ ಮಾಡ್ಬೋದು ನೀವು ಕೂಡ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಾಲ್ಕು ಜನಕ್ಕೆ ಶೇರ್ ಮಾಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದ ಎಲ್ರಿಗೂ ಕೂಡ. ಬಾಯ್ ಬಾಯ್.
ಅಯ್ಯಪ್ಪ ಅಂತ.